ಇವತ್ತಿನ ವಿಡಿಯೋದಾಗ ಖಾರದ ಪುರಿ ಮಾಡೋದು ಹೆಂಗಂತ ನೋಡ್ಕೊಂಬರೋಣ ಬರ್ರಿ. ಖಾರದ ಪುರಿ ಅಂತಲೂ ಅಂತಾರೆ, ಖಾರದ ತಾಲಿಪಟ್ಟಂತೂ ಅಂತಾರೆ. ಇದನ್ನು ಮಾಡೋಕೆ ನಾನಿಲ್ಲಿ ಒಂದು ಗ್ಲಾಸಷ್ಟು ಅಕ್ಕಿ ಹಿಟ್ಟು ತೊಗೊಂಡ್ರೆ ಒಂದು ಅರ್ಧ ಗ್ಲಾಸಷ್ಟು ಜೋಳದ ಹಿಟ್ಟು, ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಖಾರ, ಜೀರಿಗೆ ಪೌಡ್ರು, ಸ್ವಲ್ಪ ಸೋಡಾ ಪುಡಿ ಹಾಕಿ ಲಾಸ್ಟಿಗೆ ಒಂದು ಸ್ವಲ್ಪ ಕಾದಿರೋ ಎಣ್ಣೆ ಹಾಕಬೇಕು ಪಳ್ಳಾಗಕ್ಕೆ. ನೀರು ಹಾಕಿ ಸ್ವಲ್ಪ ಗಟ್ಟಿಯಾಗಿ ತೊಯ್ಸ್ಕೋಬೇಕು ಇದನ್ನು. ಒಂದು ಹತ್ತು ನಿಮಿಷ ನೆನೆಯಾಕೆ ಬಿಡಬೇಕು. ಮೇಲೊಂದು ಪ್ಲೇಟ್ ಮುಚ್ಚಿ ಆಮೇಲೆ ನಾವು ಹೋಳ್ಗೆ ಪೇಪರ್ ಮೇಲೆ ಒಂದು ಸ್ವಲ್ಪ ಸಣ್ಣ ಉಳ್ಳೆ ತೊಗೊಂಡು ಕೆಳಗೆ ಎಣ್ಣೆ ಹಾಕಿ ನಾನು ಯಾವ ವಿಡಿಯೋದಾಗ ತೋರ್ಸಾತೀನಲ್ಲ ಆ ಥರ ತಟ್ಕೋಬೇಕು. ಸಣ್ಣ ಸಣ್ಣದಾಗಿನ ದಪ್ಪ ತಟ್ಕೊಂಡ್ರೆ ಉಬ್ಬುತ್ತಾವು. ನಾನು ಇಲ್ಲಿ ತೆಳ್ಳಗೆ ಮಾಡ್ಕೊಳಕತ್ತೀನಿ ಕ್ರಿಸ್ಪಿಯಾಗಿ ಬೇಕಂತ ಹೇಳಿ. ನಿಧಾನಕ್ಕೆ ತಕ್ಕೊಂಡು ಎಣ್ಣೆ ಒಳಗೆ ಹಾಕಿ ಕರ್ಕೋಬೇಕು. ನಾನು ಇಲ್ಲಿ ದಪ್ಪ ಮಾಡ್ಕೊಂಡಿಲ್ಲ, ಹಾಗಾಗಿ ಪುರಿ ಥರ ಏನು ಉಬ್ಬಿಲ್ಲ ಇವು. ನಿಮಗೆ ಮೆತ್ತಗೆ ಬೇಕಂದ್ರೆ ಸ್ವಲ್ಪ ದಪ್ಪಾಗಿ ತಟ್ಕೊಂಡು ಕರ್ಕೋಬೋದು, ಸ್ವಲ್ಪ ಸಾಫ್ಟೂ ಆಗ್ತಾವೆ. ಇದ್ರ ಕಾಂಬಿನೇಷನ್ ಖಾರ ತವಿ ಮಾಡ್ಕೋದು ಹೆಂಗಂತ ನೋಡ್ಕೊಂಡು ಬರೋಣ ಬರ್ರಿ. ಫಸ್ಟ್ ಖಾರ ತವಿ ಮಾಡೋಕೆ ಇಲ್ಲಿ ಒಂದು ಗ್ಲಾಸ್ ಬೇಳೆನ ನೀಟಾಗಿ ತೊಳ್ಕೊಂಡು ಕುದಿಸ್ಕೊಂಡು ಇಟ್ಕೋಬೇಕು. ಒಂದು ಪಾತ್ರೆಗೆ ಎಣ್ಣೆ, ಎಣ್ಣೆ ಕಾದ್ಮೇಲೆ ಸಾಸಿವೆ, ಜೀರಿಗೆ, ಕರಿಬೇವು, ಸ್ವಲ್ಪ ಬೆಳ್ಳುಳ್ಳಿ ಜಾಸ್ತಿನೇ ಹಾಕ್ಕೊಳ್ರಿ. ಸ್ವಲ್ಪ ಬೆಳ್ಳುಳ್ಳಿ ಕೆಂಪಾದ್ಮೇಲೆ ಉಳ್ಳಾಗಡ್ಡಿ ಹಾಕ್ಕೊಂಡು ಉಳ್ಳಾಗಡ್ಡಿ ಸಾಫ್ಟ್ ಆಗೋ ಥರ ಫ್ರೈ ಮಾಡ್ಕೊಳ್ರಿ. ಮೆತ್ತಗಾಗಬೇಕು ಅವು, ಕಲರೂ ಚೇಂಜ್ ಆಗಬೇಕು. ಒಂದು ಐದು ಹತ್ತು ನಿಮಿಷ ಬೇಯಿಸ್ಕೊಂಡಾದಮೇಲೆ ಒಂದು ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆಹಣ್ಣನ್ನು ನೆನೆಯಕ್ಕೆ ಇಟ್ಕೊಂಡಿದ್ದನ್ನು ನಾನಿಲ್ಲೇ ಹಾಕ್ಕೊಂಡಿನಿ. ಆಮೇಲೆ ಸ್ವಲ್ಪ ಬೆಲ್ಲ, ಅದಕ್ಕೆ ಎಷ್ಟು ಹಿಡಿಯುತ್ತಲ್ಲ ಅಷ್ಟು ಬೆಲ್ಲ, ಉಪ್ಪು, ಖಾರ, ಗರಂ ಮಸಾಲ, ಧನಿಯಾ ಪೌಡ್ರು, ಅರಿಶಿನ ಎಲ್ಲ ಮಸಾಲ ಹಾಕಿ ಕುದಿಸ್ಕೋಬೇಕು. ಹುಳಿ ಒಳಗೆ ಅದು ಬೇಷ ಕುದಿಬೇಕು ಮಸಾಲ, ಅಂದ್ರೆ ಸ್ವಲ್ಪ ಘಮ ಘಮನೂ ಬರುತ್ತೆ. ಆದಮೇಲೆ ಲಾಸ್ಟಿಗೆ ಒಂದು ಸ್ವಲ್ಪ ಜೀರಿಗೆ ಪುಡಿ, ಒಂದು ಸ್ವಲ್ಪ ಮೆಣಸಿನ ಪುಡಿ ಹಾಕಿ ಬೇಯಿಸಿಟ್ಕೊಂಡಿರೋ ಬೇಳೆನ ಸ್ಮ್ಯಾಶ್ ಮಾಡಿ ಹಾಕ್ಕೋಬೇಕು. ಕುದಿಸಿದ್ರೆ ಇದು ಖಾರ ತವಿ ರೆಡಿ ಆಗುತ್ತೆ. ಲಾಸ್ಟಿಗೆ ಒಂದು ಸ್ವಲ್ಪ ಕೊತ್ತಂಬರಿ ಹಾಕಿದ್ರೆ ಖಾರ ತವಿ ರೆಡಿ. ಇದಕ್ಕೆ ಬೇಕಂದ್ರೆ ಪಲ್ಯನೂ ಮಾಡ್ಕೋಬೋದು, ಬಟ್ ನಾನು ಯಾವಾಗಲೂ ಇದನ್ನು ಮಾಡ್ತೀನಿ, ನಮ್ಮ ಮನೆಯೊಳಗೆ ಇದೇ ಇಷ್ಟ ಆಗುತ್ತೆ ಅಂತ ಹೇಳಿ. ಇಷ್ಟು ಮಾಡಿದ್ರೆ ಖಾರ ತವಿ ಮತ್ತು ಖಾರದ ಪೂರಿ ರೆಡಿ ಆಗ್ತೈತಿ. ಈ ರೆಸಿಪಿನ ಮನೆಯೊಳಗೆ ಟ್ರೈ ಮಾಡಿ ಹೆಂಗಿತ್ತಂತ ಕಮೆಂಟ್ ಮಾಡಿ ತಿಳಿಸ್ರಿ. Thank you.